ಕಾನ್ಸ್ಟೇಬಲ್ ಸ್ಟಾಪ್. ಏನಾದ್ರೂ ಏನಾದ್ರೂ ಬಾಯ್ ಬಿಟ್ನಾ ಇವನು?
ಇಲ್ಲ ಸರ್, ಇವೇನು ಮನುಷ್ಯನದನೋ ದನ ಅದನೋ ಒಂದು ಗೊತ್ತಾಗವಲ್ಲ ಸರ್. ಎಷ್ಟು ಹೊಡೆದ್ರು ಬಾಯ್ ಬಿಡ್ತಾ ಇಲ್ಲ.
ನಿಮ್ಮ ಹೊಡೆತಕ್ಕೆ ಇವನು ಬಾಯ್ ಬಿಡಲು ಅಂತ ಕಾಣಿಸುತ್ತದೆ. ನಾನು ಸರಿಯಾಗಿ ಪಾಠ ಕಲಿಸುತ್ತೇನೆ, ಕರೆದುಕೊಂಡು ಬನ್ನಿ ಅವನನ್ನು.
Yes sir.
ಸೂರ್ಯ, ಈಗಲಾದ್ರೂ ನಿಜ ಹೇಳು, ಇರದಿದ್ರೆ ನೀನ ಅಪರಾಧಿ ಎಂದು ಚಿತ್ರಹಿಂಸೆ ಕೊಡಬೇಕಾಗುತ್ತದೆ. ಎಚ್ಚರ.
ಚಿತ್ರಹಿಂಸೆ ಮಾಡದಿರುವ ತಪ್ಪನ್ನು ಒಪ್ಪಿಕೊಳ್ಳಲು ನಾನು ಹೇಳಿ ರಕ್ತಕ್ಕೆ ಹುಟ್ಟಿದವನ. ನನ್ನ ಮೈಯಲ್ಲಿ ಹರಿಯುತ್ತಿರುವ ರಕ್ತ ನ್ಯಾಯ, ನೀತಿ, ಸತ್ಯ ಧರ್ಮಕ್ಕಾಗಿ ಹೋರಾಡಿದ ವೀರ ಕನ್ನಡಿಗರ ವೀರ ರಕ್ತ.
ಸೂರ್ಯ, ಸುಮ್ಮನೆ ನಮ್ಮನ್ನು ಮಾತು ಕೇಳಿ ಸತ್ಯ ಒಪ್ಪಿಕೋ, ಇರದಿದ್ದರೆ ನೀನ ಅಪರಾಧಿ ಎಂದು ಗಲ್ಲು ಶಿಕ್ಷೆಗೆ ಗುರಿ ಪಡಿಸಬೇಕಾಗುತ್ತದೆ. ಎಚ್ಚರ.
ಗಲ್ಲು ಶಿಕ್ಷೆ, ಗಲ್ಲು ಶಿಕ್ಷೆ. ಇಲ್ಲ ಇನ್ಸ್ಪೆಕ್ಟರ್, ದೆಹಲಿಯಲ್ಲಿ ಒಂದು ಹೆಣ್ಣಿನ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದರಲ್ಲ, ಅವರಿಗೆ ಯಾವ ಶಿಕ್ಷೆ ಕೊಟ್ಟಿದೆ ನಿಮ್ಮ ಕಾನೂನು?
ಸೂರ್ಯ, ಅಂತವರಿಗೆ ಕಠಿಣ ಶಿಕ್ಷೆ ಕೊಟ್ಟಿದೆ. ನೀನು ತಿಳಿದಷ್ಟು ಅದು ಸುಲಭವಲ್ಲ.
ಬೆಂಕಿ ಹಚ್ಚಿ ನಿಮ್ಮ ಕಠಿಣ ಶಿಕ್ಷೆಗೆ. ಇನ್ಸ್ಪೆಕ್ಟರ್, ನೀವು ಕೊಡುವ ಕಠಿಣ ಶಿಕ್ಷೆಗೆ ಬಗ್ಗುವರಲ್ಲ ಈ ಸಮಾಜದ ದ್ರೋಹಿಗಳು. ಅನ್ಯಾಯ ಅತ್ಯಾಚಾರ ಮಾಡುವ ಸೋಳೆ ಮಕ್ಕಳಿಗೆ ಯಾವ ಶಿಕ್ಷೆ ಕೊಡಬೇಕು ಗೊತ್ತಾ? ಯಾರಾದರೂ ಕೆಟ್ಟ ಈ ಸಮಾಜದಲ್ಲಿ ಕೆಟ್ಟ ಹೆಣ್ಣಿನ ಮೇಲೆ ಕಣ್ಣು ಹಾಕಿದರೆ ಅವರ ಕಣ್ಣು ಕಿತ್ತು ಹಾಕಲೇಬೇಕು. ಎಲ್ಲಿ ಮುಟ್ಟಿದರೆ ಅವರ ಕೈಯನ್ನು ಕತ್ತರಿಸಿ ಹಾಕಲೇಬೇಕು. ಎಲ್ಲಿ ಮುಟ್ಟೆ ಬಿಟ್ಟರೆ ಅವರ ತಲೆಯನ್ನು ಕತ್ತರಿಸಿ ಹಾಕಲೇಬೇಕು. ಅಂದಾಗ ಮಾತ್ರ ಈ ಅನ್ಯಾಯ ಅತ್ಯಾಚಾರವನ್ನು ತಡೆಯಲು ಸಾಧ್ಯ ಇನ್ಸ್ಪೆಕ್ಟರ್, ತಡೆಯಲು ಸಾಧ್ಯ.
ಸೂರ್ಯ, ಮ್ಯಾಚ್ ಇದೆ. ಒಂದು ಹೆಣ್ಣಿನ ಮೇಲೆ ಇಷ್ಟೊಂದು ಗೌರವ ಇದ್ದಾರೆ ಅಂದರೆ ಖಂಡಿತ ಈ ಕೆ ಈ ಕೊಲೆ ಖಂಡಿತ ನೀ ಮಾಡಿಲ್ಲ ಅಂತ ಕಾಣಿಸುತ್ತದೆ. ನಿನಗೆ ಯಾರ ಮೇಲೆ ಅನುಮಾನ ಇದ್ದರೆ ಹೇಳು, ತಕ್ಷಣ ಅರೆಸ್ಟ್ ಮಾಡುತ್ತೇನೆ.
ಅದನ್ನ ನಾನು ಹೇಳ್ತೀನಿ ಮಿಸ್ಟರ್ ಅಜಯ್ ಕುಮಾರ್ ಸರ್.
ಅದು ನನಗೂ ಗೊತ್ತು, ಮೊದಲು ನೀನು ಯಾರು ಹೇಳು.
ಸಂಬಂಧವಿದೆ. ಕೊಲೆ ಮಾಡಿದವ್ರನ್ನ ಕಂಡು ಹಿಡಿಯೋದನ್ನ ಬಿಟ್ಟು ಸ್ಟೇಷನ್ ಅಲ್ಲಿ ಇಂಥವ್ರನ್ನ ವಿಚಾರ ಮಾಡ್ತಾ ಇದ್ದೀರಲ್ಲ, ಅಪರಾಧಿ ಯಾವತ್ ಸಿಗ್ಬೇಕು ನಿಮಗೆ?
ಅದು ನನಗೂ ಗೊತ್ತು, ಮೊದಲು ನೀನು ಯಾರು ಹೇಳು.
ನಾನ್ ಯಾರು ಗೊತ್ತಾ? ಮೊನ್ನೆ ನಡೆದ ಜಾನಕಿ ಹಾಗೂ ಕೃಷ್ಣನ ಕೊಲೆ ಯಾರು ಮಾಡಿದ್ರು, ಅವ್ರ ಹಿಂದೆ ಯಾರು ಕೈವಾಡವಿದೆ ಅಂತ ಕಂಡು ಹಿಡಿಯಲು ಬಂದ special officer I P S Bhargav.
ಓಹೋ, ನಮ್ಮ ಪೊಲೀಸ್ ಸ್ಟೇಷನ್ಗೆ ಸ್ಪೆಷಲ್ ಆಫೀಸರ್ ಆಫೀಸ್ ಭಾರ್ಗವಿನಾ?
ಎಸ್,
ನಮಸ್ತೆ ಮೇಡಮ್, ಗೊತ್ತಾಗಲಿಲ್ಲ.
ಹೋಗ್ಲಿ ಬಿಡಿ. ಮೊನ್ನೆ ನೆನೆ ಕೊಲೆ ಆಯ್ತಲ್ಲ, ಅಲ್ಲಿ ಏನಾದ್ರೂ ಕ್ಲೂ ಸಿಕ್ತಾ?
ಏನೂ ಇಲ್ಲ ಮೇಡಮ್, ಯಾರೋ ಒಬ್ರು ಫೋನ್ ಮಾಡಿ ತಕ್ಷಣ ಇಲ್ಲಿ ಕೊಲೆ ಆಗಿದೆ ಬೇಗ ಬನ್ನಿ ಅಂತ ಫೋನ್ ಮಾಡಿದ್ರ ಮೇಡಮ್.
ನೋಡಿ, ನಿಮಗೆ ಓನ್ಲಿ ಐದು ನಿಮಿಷ ಟೈಮ್ ಇದೆ. ಅಷ್ಟರಲ್ಲಿ ಆ ಫೋನ್ ಎಲ್ಲಿಂದ ಬಂತು, ಯಾರು ಕಾಲ್ ಮಾಡಿದ್ರು ಅಂತ ನನಗೆಲ್ಲ ಗೊತ್ತಾಗ್ಬೇಕು.
ಆಯ್ತು ಮೇಡಮ್, ತಕ್ಷಣ ತಿಳಿಸುತ್ತೇನೆ. ಹಲೋ, ಐಡಿಯಾ ಕಸ್ಟಮರ್, ಈ ನಂಬರ್ ಯಾರ್ದಂತ ತಕ್ಷಣ ತಿಳಿಸಿ. ಹಲೋ ಮೇಡಮ್, ಈ ನಂಬರ್ ಆ ರೋಡಿ ಪಂಪಾಪತಿದಂತೆ.
ಪಂಪಾಪತಿ ಮಾಡುವುದೆಲ್ಲ ಮಾಡಿ ಹೇಳಿ ಹಾಗೆ ಗೂಡು ಸೇರಿ ಕುಳಿತಿಯೇ ಮಗಳೇ. ಎಲ್ಲ ಮುಂದೆ ನಾ ಈ ಭೂಮಿ ಮೇಲೆ ನಾನಿರಬೇಕು ಅಂದು, ಇಲ್ಲ ನೀನಿರಬೇಕು ಅಂದು ನಾವು ಮಗಳೇ ಬರುತ್ತೇನೆ.
ಸೂರ್ಯ ನಿಲ್ಲು, ಈ ಕೇಸ್ ಕ್ಲೋಸ್ ಆಗುವವರೆಗೆ ನೀವು ಹೊರಗಡೆ ಹೋಗೋವಾಗಿಲ್ಲ.
ಇಲ್ಲ ಇನ್ಸ್ಪೆಕ್ಟರ್, ಇಲ್ಲ. ಅಂದು ಒಂದು ಕೌಂಟುಲ್ಯ ನಂದನ ವಂಶವನ್ನು ನಾಶ ಮಾಡುವವರೆಗೂ ಬಿಚ್ಚಿದ ಜಡೆಯನ್ನು ಕಟ್ಟುವುದಿಲ್ಲ ಎಂದು ಶಪಥ ಮಾಡಿದ್ದು ಅದು ಚಾಣಕ್ಯ ಶಪಥ ಎಂದು ಪ್ರಸಿದ್ಧವಾಯಿತು. ಇಂದು ನನ್ನ ಜಾನಕಿಯನ್ನು ಕೊಂದ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಆ ಪಂಪಾಪತಿ ರೌಡಿ ರಾಜ್ಯವನ್ನು ಸರ್ವನಾಶ ಆಗಲೇಬೇಕು. ಎತ್ತಿದ ಈ ಖಡ್ಗವನ್ನು ಕೆಳಗಿಳಿಸುವುದಿಲ್ಲ ಇನ್ಸ್ಪೆಕ್ಟರ್, ನನ್ನನ್ನು ತಡೆಯಬೇಡಿ.
ನಿಲ್ಲು ಸೂರ್ಯ. ನೋಡು, ಆ ಪಂಪಾಪತಿ ಸಾಮಾನ್ಯ ವ್ಯಕ್ತಿ ಅಲ್ಲ, ಈ ಭೂಲೋಕದ ಡಾನ್ ಇದ್ದ ಹಾಗೆ. ಅವನನ್ನು ಮುಟ್ಟೋದಕ್ಕೆ ಸರ್ಕಾರನೇ ಹೆದರುತ್ತೆ. ನೋಡು, ದಯವಿಟ್ಟು ನನ್ನ ಮಾತು ಕೇಳು.
ಮೇಡಮ್, ನೀವೇ ಸರ್ಕಾರಿ ಅಧಿಕಾರದಲ್ಲಿ ಇದ್ದಿಕೊಂಡು ನೀವೇ ಈ ರೀತಿ ಮಾತನಾಡಿದರೆ ಹೇಗೆ ಮೇಡಮ್? ಆ ಪಂಪಾಪತಿ ಅಂತ ರೌಡಿಗಳು ಮೆರೆಯುತ್ತಿರೋದು ನಿಮ್ಮಂತವರಿಂದಲೇ. ಆದರೆ ನಾನು ಹಾಗಲ್ಲ, ಒಬ್ಬ ಬಡವ.
ರೊಚ್ಚಿಗೆದ್ದು ನಿಂತರೆ ಏನಾಗುತ್ತದೆ ಅಂತ ಆ ಪಂಪಾಪತಿಗೆ ಗೊತ್ತಾಗಲೇಬೇಕು. ಮೇಡಮ್, ನೀವು ನನಗೆ ಒಂದೇ ಒಂದು ಅವಕಾಶ ಕೊಡಿ ಮೇಡಮ್. ಆ ಸೊಳೆ ಮಕ್ಕಳು ಎಲ್ಲೇ ಅಡಗಿದ್ದರೂ ಸರಿ, ಅವರ ರುಂಡವನ್ನು ಚಂಡಾಡಿ ನಿಮ್ಮ ಸ್ಟೇಷನ್ ಬಾಗಿಲ ಮುಂದೆ ಕಟ್ಟದೆ ಹೋದರೆ ನಾನು ಸೂರ್ಯನೇ ಅಲ್ಲ.
ಹೌದು, ನೀನು ಸೂರ್ಯ ಅಲ್ಲ ನಿಜ, ಆದ್ರೆ ಇವತ್ತಿಂದ ವೀರ ಕ್ರಾಂತಿ ವೀರ ಸೂರ್ಯ ನೀನಾಗ್ಬೇಕು. ಈ ಸೂರ್ಯನ ವೇಷವನ್ನು ಕಿತ್ತು ಹಾಕಿ ಇನ್ ಮುಂದೆ ಕ್ರಾಂತಿ ವೀರನಾಗಬೇಕು ಸೂರ್ಯ, ಕ್ರಾಂತಿ ವೀರನಾಗಬೇಕು.
ಮೇಡಮ್, ನಿಮ್ಮ ಮಾತಿನ ಅರ್ಥ?
ಹೌದು ಸೂರ್ಯ, ಇವತ್ತಿನಿಂದಲೇ ನೀನು ಕ್ರಾಂತಿ ಎಬ್ಬಿಸು, ಕ್ರಾಂತಿ ವೀರನಾಗು, ಸಮಾಜ ದ್ರೋಹಿಗಳನ್ನು ಮಟ್ಟ ಹಾಕು. ಇವತ್ತಿನಿಂದಲೇ ದಂಡಯಾತ್ರೆ ಶುರುವಾಗಲಿ. ನಮ್ಮಿಬ್ಬರ ಸಹಾಯ ಸದಾ ಇರುತ್ತದೆ.
ಮೇಡಮ್, ನೀವು ಇಷ್ಟು ಹೇಳಿದರೆ ಸಾಕು. ಆ ನನ್ನ ಮಕ್ಕಳು ಎಲ್ಲೇ ಅಡಗಿದ್ದರೂ ಸರಿ, ಅವರನ್ನು ಹುಡುಕಿ ಅವರ ರುಂಡವನ್ನು ಚಂಡಾಡಿ ಅವರ ರಕ್ತವನ್ನು ಕಾಳಿ ದೇವಿಗೆ ನೈವೇದ್ಯ ಮಾಡದೆ ಹೋದರೆ ನಾನು ಸೂರ್ಯನೇ ಅಲ್ಲ. ಮೇಡಮ್, ನಾ ಇನ್ನು ಮುಂದೆ ಆಡುವ ನಾಟಕಕ್ಕೆ ನೀವೇ ಸೂತ್ರಧಾರಿಗಳು.
ಆಯ್ತು, ನೀನ್ ಹೇಳಿದ ಹಾಗೆ ನಿನ್ನ ನಾಟಕಕ್ಕೆ ನಾನು ಸೂತ್ರಧಾರಿ ಆಗ್ತೀನಿ.
ಸೂರ್ಯಚಂದ್ರರೇ ನಿನ್ನ ಕಂಗಳು, ಬಿರುಸಿಂದವೇ ನಿನ್ನ ಅಂಗವೋ. ಓ ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಲು ನಿನ್ನ ವೇಗವೋ, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವಾಶ್ವವೇ ದೂರಾದೆಯ, ಪ್ರಾಣಾಶ್ವವೇ ಮರ್ಯಾದೆಯ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವ ಅಶ್ವಮೇಧ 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 ಅಶ್ವಮೇಧ.
ಮೇಡಮ್, ನಾ ಇನ್ನು ಬರುತ್ತೇನೆ. Good bye.
ನಿಲ್ಲು ಸೂರ್ಯ, ಒಂದ್ ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋ. ಈ ಭೂಮಿ ಮೇಲೆ ಫ್ರೆಂಡ್ಸ್ ಜಾಸ್ತಿ ಆದ್ರೆ ಸೋಮಾರಿಗಳಾಗ್ಬಿಡ್ತೀವಿ, ಶತ್ರುಗಳು ಹೆಚ್ಚಾದ್ರೆ ಅಲರ್ಟ್ ಆಗಿರ್ತೀವಿ. ಓಕೆ
ಓಕೆ ಮೇಡಮ್.
ಆಯ್ತು, ನಾನು ಹೋಗಿ ಬರ್ತೀನಿ.
ಹೋಯ್ಬೇಡಿ ಹೋಯ್ಬೇಡಿ ಮೇಡಮ್. ಮಿಸ್ಟರ್ ಪಂಪಾಪತಿ, ಇಡೀ ಅನ್ನರೊಳಗೆ ನಾನೇ ಕಿಂಗ್ ಎಂದು ಅನ್ನ ಸೇಠ್ ಎಂಬ ಹೆಸರಿನಲ್ಲಿ ಎಷ್ಟೋ ಬಡ ಜನರು ಜನ ಹೆಣ್ಣು ಮಕ್ಕಳನ್ನು ಶೀಲ ಹಾಳು ಮಾಡಿ ಕಾನೂನಿನ ಕಣ್ಣು ತಪ್ಪಿಸಿಕೊಂಡು ಮೆರೆತ್ತಿರುವಲ್ಲ ಮಗನೇ, ಇನ್ನು ಮುಂದೆ ನಿನಗೆ ಐತೆ ಮಗನ ಮಾರಿ ಹಬ್ಬ. ಹೋಗಿ ಬರುತ್ತೇನೆ.
ಭೂಗತ ಲೋಕದ ದೋಣ ಪಾಪ ನಿನ್ನ ಆರ್ಭಟ ಅಟ್ಟಾಸವನ್ನು
ಮೇಟ್ಟ ನಿಲ್ಲವು ನಿನಗಾಗಿ ನಿನ್ನ ಮೇಲೆ ಸೇಡಿಗಾಗಿ ದೇಶದ ಬೆಕ್ಕಿನ ಜ್ವಾಲನೆ ಹಬ್ಬಿಸಿ ಸೇಡು ತೀರ್ಸಕ್ಕೂ ಕಾತುರಿಂದ ಕಾಯುತ್ತಿದ್ದಾನೆ ಈ ಪ್ರೇಮರಾಜ. ಪಂಪಾಪತಿ, ನೀನು ತಿಳಿದಿರೋ ಹಾಗೆ ನಾನಿನ ಕೈ ಕೆಲಸ ಮಾಡೋ ಗುಲಾಮನ ಅಲ್ಲ, ನಿನ್ನ ಪಾಲಿನ ಯಮ. ಪಂಪಾಪತಿ, ನಿನ್ನನ್ನು ಮಟ್ಟ ಹಾಕಲು ಸಾವಿರ ಜನ ಬಿದ್ದರೂ ಪರವಾಗಿಲ್ಲ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಕಾರ್ಯ ಸಾಧಿಸಿ ನಾನೇ ಈ ಭೂಗತ ಲೋಕ ದೊರೆಯಾಗಿ ಮೆರೆದಿದ್ದರೆ ನನ್ನ ಹೆಸರು ಪ್ರೇಮರಾಜಲೇ ಅಲ್ಲ.
ಡೀಲ್ ಡೀಲ್ ಮಾಡ್ತಿದ್ದಲ್ಲ.
ಅಣ್ಣ, ಅಣ್ಣ, ಅಣ್ಣ,
ಏನವ್ವ ಇದು ಇದ್ದಕ್ಕಿದ್ದ ಹಾಗೆ ಬಂದಿದೆಯಲ್ಲ, ಏನಾಯ್ತು ಹೇಳು ತಂಗಿ, ಹೇಳು.
ಯಾಕಣ್ಣ ನಾನು ಇಲ್ಲಿಗೆ ಬರಬಾರ್ದಾಗಿತ್ತೇನಣ್ಣ?
ಅಯ್ಯೋ ನನ್ನ ಕಂದ, ನೀನು ಆಡಿ ಬೆಳೆದ ಮನೆ ಕಣವ ಇದು. ಯಾವಾಗ ಬೇಕಾದರೂ ಬರಬಹುದು, ಯಾವಾಗ ಬೇಕಾದರೂ ಹೋಗಬಹುದು. ಒಳಗೆ ಬಾರವ್ವ ಬಾ.
ಇಲ್ಲಣ್ಣ, ಇಲ್ಲ ಅಣ್ಣ. ನನ್ನ ತಮ್ಮ ಸೂರ್ಯ ಜಾನಕಿಯನ್ನು ಕೊಲೆ ಮಾಡಿದ್ದು ನಿಜವೇನಣ್ಣ? ಹೇಳಣ್ಣ, ಹೇಳು.
ತಂಗಿ, ಏನಂತ ಹೇಳಿಲ್ಲಮ್ಮ ಅದರಲ್ಲೂ ನನಗೆ ಒಂದು ಗೊತ್ತಾಗ್ತಾ ಇಲ್ಲ. ಜಾನಕಿ ಕೃಷ್ಣನ ಹುಡುಗನ್ನು ಪ್ರೀತಿಸಿದಳು. ಅವಳ ಇಷ್ಟದಂತ ಮದುವೆ ಮಾಡಬೇಕಂತ ಸೀರೆ ಅರಿಸಿನ ಬಳಿ ತೆಗೆದುಕೊಂಡು ಬರುವಷ್ಟರಲ್ಲಿ ಯಾರೋ ಕಟುಕರ ಪಾಲಿಗೆ ಸಿಕ್ಕು ನನ್ನ ಜಾನಕಿ ಮಸನದ ಹಾದಿ ಹಿಡಿದಳಮ್ಮ, ಮಸನದ ಹಾದಿ ಹಿಡಿದಳ. ಅದು ಇರಲಿ ತಂಗಿ, ನಿನ್ನ ಕೊರಳಲ್ಲಿ ಅರಿಸಿನ ಕೊಂಬು ಮಂಗಲ್ಯ ಎಲ್ಲಮ್ಮ?
ಅದು ಅದು ಅಣ್ಣ, ಅಣ್ಣ ಅದು ದಾರ ಕಿತ್ತಿತ್ತಣ್ಣ, ಅದಕ್ಕಾಗಿ ಆ ಸರವನ್ನು ಮನೆಯಲ್ಲಿಟ್ಟು ಅರಿಶಿನದ ಕೊಂಬನ್ನು ಕೊರಳಲ್ಲಿ ಹಾಕಿಕೊಂಡಿದ್ದೇನಣ್ಣ.
ಇಲ್ಲ ಮಾಮ, ಅಮ್ಮ ಸುಳ್ಳು ಹೇಳುತ್ತಿದ್ದಾಳೆ. ನನ್ನ ತಂದೆ ಕುಡುಕ, ಕುಡಿದು ಬಂದು ದಿನಾಲು ಅಮ್ಮನಿಗೆ ತುಂಬಾ ಕಷ್ಟ ಕೊಡುತ್ತಾನೆ. ಸಾಲದಕ್ಕೆ ಇವತ್ತು ಕುಡಿಯಲು ಹಣ ಇರಲಾರದಕ್ಕೆ ಬೇಡ ಬೇಡ ಎಂದು ಎಷ್ಟೇ ಬೇಡಿಕೊಂಡರು ನನ್ನ ತಾಯಿಯ ಕೊರಳಲ್ಲಿರುವ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಹೋದ ಮಾಮ, ಕಿತ್ತುಕೊಂಡು ಹೋದ.
ತಂಗಿ, ಅಯ್ಯೋ ದೇವ, ಯಾಕಪ್ಪ ನನ್ನ ತಂಗಿಗೆ ಈ ಶಿಕ್ಷೆ? ಹೇಳು ದೇವ, ಹೇಳು. ತಂಗಿ, ಗಂಡ ಎಷ್ಟೇ ಕಷ್ಟ ಕೊಟ್ಟರು ಎಲ್ಲ ಕಷ್ಟವನ್ನು ನಿನ್ನ ಮನಸ್ಸಿನಲ್ಲಿ ಇಟ್ಟಿಕೊಂಡು ಎಲ್ಲ ಕಷ್ಟವನ್ನು ನೀನೇ ಅನುಭವಿಸ್ತಿರುವಲ್ಲ, ನೀನು ನಿಜವಾಗಲೂ ದೇವತೆ ಕಣ್ಣಮ್ಮ, ದೇವತೆ.
ಅಣ್ಣ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತು ಅಂತ ಅವತ್ತು ನೀನೇ ನನಗೆ ಹೇಳಿಲ್ವೇ? ಗಂಡನ ಮನೆಯಲ್ಲಿ ಗಂಡ ಏನೇ ಅಂದ್ರು ಕೂಡ, ಎಷ್ಟೇ ತೊಂದರೆ ಕೊಟ್ಟರು ಕೂಡ ಒಂದು ಹೆಣ್ಣಿಗೆ ಯಾವತ್ತಿದ್ರು ಗಂಡನೇ ದೇವರು ಅಂತ ನೀನು ಹೇಳಿರ್ಲಿಲ್ವೇ ನನ್ನ ಅಣ್ಣ? ನಾನು ನಿನ್ನಿಂದ ಕಲಿತಿರುವ ಪಾಠವನ್ನ ಇದು ಪಾಠ.
ಅಯ್ಯೋ ನನ್ನ ಜೀವ ತಂಗಿ, ನಿನಗೋಸ್ಕರ ಈ ನಿನ್ನ ಅಣ್ಣನ ಪ್ರಾಣ ಹೋದರೂ ಚಿಂತೆ ಇಲ್ಲಮ್ಮ. ನೀನು ಯಾವಾಗಲೂ ನಗು ನಗುತ್ತಾ ಇರಬೇಕಮ್ಮ. ಅದಕ್ಕೆ ನಾನು ಏನು ಮಾಡಲು ತಯಾರು ಕಣಮ್ಮ, ತಯಾರು.
ನಿನ್ನ ತಂಗಿ ನಗು ನಗುತ್ತಿರ್ಬೇಕಾದ್ರೆ ನಾನು ಕೇಳಿದ್ದನ್ನು ಕೊಡ್ತೀಯಾ?
ಬಾ ರಾಜೇಶ್, ಬಾರಪ್ಪ. ನನಗಿರುವಳು ಒಬ್ಬಳೇ ತಂಗಿ, ಇವಳು ನಗು ನಗುತ್ತಾ ಇರುತ್ತಾಳೆಂದರೆ ನಾನು ಏನು ಕೊಡಲು ತಯಾರು ಕಣಪ್ಪ, ತಯಾರು.
ಹಾಗಾದ್ರೆ ಬಾವ, ಐದು ಲಕ್ಷ ರೂಪಾಯಿ, ನಾಲ್ಕು ತೊಲಿ ಬಂಗಾರ ಮತ್ತು ವರೋಪಚಾರ ಕೊಡ್ತೀಯಾ?
ರಾಜೇಶ್, ಏನಪ್ಪ ಇದೆಲ್ಲ? ಅವತ್ತು ವರದಕ್ಷಿಣೆ ಏನು ಬೇಡ ಅಂತ ಹೇಳಿದೆ ನೀನು.
ಹೌದು, ಅವತ್ತು ಬೇಡ ಅಂತ ಹೇಳಿದೆ. ನೋಡು ಬಾವ, ನಾನು ಹೇಳಿದಷ್ಟು ವರದಕ್ಷಿಣೆ ಕೊಟ್ಟರೆ ನಿಮ್ಮ ತಂಗಿ ನನ್ನ ಜೊತೆ ಕರೆದುಕೊಂಡು ಹೋಗುತ್ತಾನೆ, ಇಲ್ಲವಾದ್ರೆ ನಿಮ್ಮ ತಂಗಿನ ಮನೆಯಲ್ಲಿ ಇಟ್ಟುಕೊಳ್ಳಬಹುದು.
ಹಾಗನ್ನ ಬೇಡಿ ರಾಜೇಶ್, ಹಾಗನ್ನ ಬೇಡ. ಈಗ ನನ್ನ ಹತ್ತಿರ ಅಷ್ಟೊಂದು ಹಣ ಇಲ್ಲಪ್ಪ.
ಹಣವಿಲ್ಲ ಅಂದ್ರೆ ಏನಾಯ್ತು ಬಾವ? ಈ ಮನೆ ಇಲ್ವಾ, ಊರು ಮುಂದೆ ನಾಲ್ಕು ಎಕರೆ ಜಮೀನು ಇದೆಯಲ್ಲ, ಅದನ್ನೆಲ್ಲ ನನ್ನ ಹೆಸರಿಗೆ ಬರೆದು ಕೊಡಬೇಕು.
ಅಣ್ಣ ಬೇಡಣ್ಣ ಬೇಡ, ನನಗೋಸ್ಕರವಾಗಿ ಅಪ್ಪ ಅಮ್ಮ ಇವರು ಕಷ್ಟಪಟ್ಟು ಬೆವರು ಸುರಿಸಿ ಕಟ್ಟಿರುವ ಮನೆಯನ್ನ ಇದು. ಅಣ್ಣ, ನನಗೋಸ್ಕರವಾಗಿ ಈ ನನ್ನ ತವರು ಮನೆಯನ್ನು ಕೊಡಬೇಡಣ್ಣ.
ತಂಗಿ, ನಿನಗಿಂತ ದೊಡ್ಡದಲ್ಲಮ್ಮ ಈ ಮನೆ ಜಮೀನು. ನನ್ನ ಜಾನಕಿಯ ಮದುವೆ ಮಾಡಿ ಈ ಆಸ್ತಿಯಲ್ಲಿ ಅವಳಿಗೆ ಅರ್ಧ ಭಾಗ ಕೊಡಬೇಕಂತ ಮಾಡಿದ್ದೆ. ಆದರೆ ಯಾರೋ ಕಟುಕರ ಪಾಲಿಗೆ ಸಿಕ್ಕು ನಮ್ಮನ್ನು ಬಿಟ್ಟು ದೂರ ಹೋದಳಮ್ಮ, ದೂರ ಹೋದಳು. ತಂಗಿ, ಹೀಗಿರುವಳು ನೀನೊಬ್ಬಳಮ್ಮ ನನಗೆ. ನೀನು ಸುಖವಾಗಿದ್ದರು ಅಷ್ಟೇ ಸಾಕಮ್ಮ ಈ ನಿನ್ನ ಅಣ್ಣನಿಗೆ. ಆಯ್ತು ರಾಜೇಶ್, ನೀನು ಹೇಳಿದ ಹಾಗೆ ಆಗಲಿ.
ಬಾವ, ಬರೇ ಮಾತಿನಿಂದ ಹೇಳಿದ ಆಗೋದಿಲ್ಲ, ಈ ಲೆಟರ್ಗೆ ಸಹಿ ಮಾಡಿ.
ಮಾಮ ಸಹಿ ಮಾಡಬೇಡ, ಮಾಮ ಸಹಿ ಮಾಡಬೇಡ.
ಅಯ್ಯೋ ನನ್ನ ಕಂದ, ಯಾವತ್ತಿದ್ರು ಈ ಆಸ್ತಿ ನಿಂದೆ ಕಣಪ್ಪ. ಆಯ್ತು ರಾಜೇಶ್.
ಅವ್ವ, ಈ ಮನೆಯಿಂದ ನೀ ಏನೇನು ತೆಗೆದುಕೊಂಡು ಹೋಗಬಾರದು, ಊಟ ಬಟ್ಟೆ ಮೇಲೆ ಹೋಗಬೇಕು, ತಿಳಿತಿ?
ಆಯ್ತಪ್ಪ, ಈ ಮಳೆಯಿಂದ ನನಗೆ ಏನು ಬೇಡ. ಆದರೆ ಒಂದೇ ಒಂದು ನಾನು ನನ್ನ ತಂಗಿ ತೆಗೆಸಿಕೊಂಡಿರೋ ಫೋಟೋ ಇದೆಯಪ್ಪ, ಅದನ್ನು ಕೊಡ್ತೀನಪ್ಪ.
ಊಟ ತಾನೆ ತೆಗೆದುಕೊಂಡು ಹೋಗು.
ಆಯ್ತಪ್ಪ. ತಂಗಿ, ಇವತ್ತಿನಿಂದ ಈ ಮನೆ ಋಣ ಮುಗಿತಮ್ಮ ಈ ನಿನ್ನ ಅಣ್ಣಂದು. ರಾಜೇಶ್, ಇನ್ನ ಮುಂದಾದರೂ ನನ್ನ ತಂಗಿನ ಚೆನ್ನಾಗಿ ನೋಡಿಕೊಳ್ಳಪ್ಪ. ಅವಳ ಕಣ್ಣಲ್ಲಿ ಕಣ್ಣೀರು ತರಿಸಬೇಡಪ್ಪ. ನಿನ್ನ ಕಾಲಿ
ಅಣ್ಣ ಬೇಡಣ್ಣ, ಬೇಡ. ನೀನು ನನಗೋಸ್ಕರವಾಗಿ ಅವರಿವರ ಕಾಲು ಹಿಡಿಯುವುದು ನನಗೆ ನೋಡೋದಕ್ಕೆ ಆಗ್ತಾ ಇಲ್ಲ ಅಣ್ಣ, ನನಗೆ ನೋಡೋದಕ್ಕೆ ಆಗ್ತಾ ಇಲ್ಲ ಅಣ್ಣ. ನೋಡೋಣ, ಇಂಥವ್ರ ಮನೆಯಲ್ಲಿ ನಾನು ಗಂಡುಳ ಗರತಿಯಾಗಿರುವುದಕ್ಕಿಂತ ನಾನು ನಿನ್ನ ಜೊತೆಯಲ್ಲಿ ನಿನ್ನ ತಂಗಿಯಾಗಿ ಬಾಳ್ತೀನಣ್ಣ, ನಿನ್ನ ತಂಗಿ.
ತಂಗಿ, ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗಳು ಹುಟ್ಟಿದಳಂದರೆ ಅವತ್ತು ನಿನ್ನ ತಲೆ ತಗ್ಗಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕಮ್ಮ, ಅಭ್ಯಾಸ ಮಾಡಿಕೊಳ್ಳ. ತಂಗಿ, ಈ ಜನ್ಮದಲ್ಲಿ ಇಷ್ಟು ಮಾತ್ರ ಕೊಡಬಲ್ಲೆ, ಮುಂದಿನ ಜನ್ಮ ಅಂತ ಇದ್ದರೆ ನಿನ್ನ ಹೊಟ್ಟೆಯಲ್ಲಿ ನಿನ್ನ ಕಂದನಾಗಿ ಜನಿಸಿ ಬರುತ್ತೇನಮ್ಮ, ಜನಿಸಿ.
ಮಾಮ ಹೋಗಬೇಡ ಮಾಮ.
ಮಾಮ, ಹೋಗಬೇಡ ಮಾಮ.
ಲೇ ಸೌಮ್ಯ, ಬಾ, ನನ್ನ ಮನೆಗೆ ಹೋಗೋಣ ಬಾರೇ.
ರಾತ್ರಿಗಳಲ್ಲಿ.